ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ನೀವು? ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ನಾವು ಚೆನ್ನಾಗಿದ್ದೀವಿ. ಇವಾಗ ಹುರ್ಲಿಕಾಳು ಪಲ್ಯ ಮಾಡೋಣ ಅಂತ. ಯಾವಾಗಲೂ ಒಂದೇ ಥರ ಮಕ್ಕಳಿಗೆ ಕೊಡೋದು ಬೇಡ ಎಣ್ಣೆ ಪದಾರ್ಥಗಳಿಗೆ. ಇದು ಇದನ್ನು ಒಂದು ಸಲ ಮಾಡಿಕೊಡೋಣ. ಆರೋಗ್ಯಕರವಾದ ಹುರ್ಲಿಕಾಳು ಪಲ್ಯ ಯಾವ ಥರ ಮಾಡೋಣ ಅಂತ ನೋಡೋಣ ಬನ್ನಿ. ಇವಾಗ ನಾನು ಹುರ್ಲಿಕಾಳನ್ನ ಕುಕ್ಕರ್ಗೆ ಹಾಕಿ ಈ ಥರ ಬೇಯಿಸಿಟ್ಕೊಂಡಿದ್ದೀನಿ. ಒಂದು ಎಂಟು ವಿಸಲ್ ಬಿಡಿಸ್ಕೋಬೇಕು, ಆವಾಗನೇ ಚೆನ್ನಾಗಿ ಬೇಯೋದು. ನೋಡಿ, ಈ ಥರ ಬೇಯಿಸ್ಕೊಂಡಿದ್ದೀನಿ ನೋಡಿ. ಹಿಂಗಂದರೆ ನೆತ್ ಮೆತ್ತಗಾಗ್ತೈತೆ. ಇವಾಗ ಇದನ್ನು ಬೇಯಿಸಿಟ್ಕೊಂಡಿರೋ ಹುರ್ಲಿಕಾಳನ್ನ ಒಗ್ಗರಣೆ ಕೊಡೋಣ. ನಾವು ಈ ಥರ ಬೇಯಿಸಿಟ್ಕೊಂಡಿದ್ದೀವಿ ಅಂತ ತೋರಿಸೋದಲ್ವ. ಇವಾಗ ನಾನು ಕಟ್ ಮಾಡ್ಕೊಂಡಿರೋ ಎಲ್ಲ ತೋರಿಸ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣ ಸಣ್ಣಕ್ಕೆ. ಈರುಳ್ಳಿ ಒಂದೆರಡು ದೊಡ್ಡ ದೊಡ್ಡದು ದೊಡ್ಡದು ಈರುಳ್ಳಿ ಬರುತ್ತಲ್ವ, ಅದು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೆರ್ಬೇವು ತೊಳೆದಿಟ್ಕೊಂಡಿದ್ದೀನಿ, ಹಸಿ ಕರಿಬೇವು. ಇದು ಬಂದುಬಿಟ್ಟು ನಮ್ಮ ಹತ್ರ ಇದಿತ್ತು ಬಜ್ಜಿ ಮೆಣಸಿನ್ಕಾಯಿ, ರೆಡ್ ಬೆ ಎತ್ಕೊಂಡು ಬಂದಿದ್ದೆ ರೆಡ್ ಮೆಣಸಿನ್ಕಾಯಿ. ಅದನ್ನು ಸಣ್ಣಗೆ ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಇದನ್ನು ನಾನು ಈ ಥರ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ.
ಇವಾಗ ಬಾಣಲಿ ಇಟ್ಕೊಂಡಿದ್ದೀವಿ, ಇದಕ್ಕೆ ಆಯಿಲ್ ಹಾಕ್ಕೊತಾ ಇದ್ದೀನಿ ಫ್ರೈಗೆ. ಆಯಿಲ್ ಬಿಸಿ ಆಯ್ತಲ್ವ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ನಾವು ಇಟ್ಕೊಂಡಿರೋದು ಒಂದೊಂದಾಗಿ ಹಾಕ್ಕೊಳ್ಳೋಣ. ಸಾಸಿವೆ ಎಲ್ಲ ಇದೈತಲ್ವ, ಇವಾಗ ಅದರಲ್ಲಿ ನಾವು ಒಂದೊಂದಾಗಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಇದೇನು ಫುಲ್ ಫ್ರೈ ಆಗೋದೇನು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು ನಮಗೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಎಲ್ಲರಿಗೂ. ಸ್ವಲ್ಪ ಫ್ರೈ ಆದರೆ ಸಾಕು. ನಾನು ಇವಾಗ ಕರಿಬೇವು ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಬಜ್ಜಿ ಮೆಣಸಿನ್ಕಾಯಿ ಕಟ್ ಮಾಡಿಟ್ಕೊಂಡಿದ್ದೀನೋ ಅದನ್ನು ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ.
ಇದು ಒಂದೆರಡು ನಿಮಿಷ ಫ್ರೈ ಆಗಲಿ. ಇವಾಗ ಇಲ್ಲಿ ಬಿಟ್ಬಿಡೋಣ, ಒಂದೆರಡು ನಿಮಿಷ ಫ್ರೈ ಆಗಲಿ ಚೆನ್ನಾಗಿ. ನೋಡಿ, ಈ ಥರ ಫ್ರೈ ಆಗೈತಲ್ವಾ. ಇವಾಗ ನಾವು ಇದಕ್ಕೆ ಬೇಯಿಸಿರೋ ಹುರುಳಿಕಾಳನ್ನ ಸೇರಿಸ್ಕೊಳ್ಳೋಣ. ಇವಾಗ ಮಕ್ಕಳು ಮಧ್ಯಾಹ್ನ ಟೈಮಲ್ಲಿ ಏನು ಫೋನು ಟಿ ವಿ ನೋಡ್ತಾ ಇರ್ತಾರಲ್ವ, ಇದು ಒಂದು ಕಪ್ಪಿಗೆ ಹಾಕಿ ಒಂದು ಸ್ಪೂನ್ ಹಾಕಿ ಮಕ್ಳಿಗೆ ಕೊಟ್ಬಿಟ್ರೆ ಅದು ನೋಡ್ಕೊಂಡು ತಿಂದ್ರೇ ನಿಮಗೆ ಫೋನ್ ಕೊಡೋದು ಅಂತ ಹೇಳಿದ್ರೆ ಇದು ಆರೋಗ್ಯಕ್ಕೆ ಒಳ್ಳೇದಲ್ವ. ಅದರಿಂದ ಮಕ್ಕಳು ಇದು ಇಷ್ಟಪಟ್ಟು ತಿನ್ನಲ್ಲ. ಅದಕ್ಕೆ ಇದು ಒಂದು ಕಪ್ ಕೊಟ್ಟು ಈ ಥರ ಹಾಕೊ ಸ್ಪೂನ್ ಕೊಟ್ಬಿಟ್ರೆ ಅಂತೂ ತಿಂದು ಮಧ್ಯಾಹ್ನದಲ್ಲಿ ಆರೋಗ್ಯ ಆರೋಗ್ಯ ಚೆನ್ನಾಗಿರುತ್ತೆ. ಅದರಿಂದ ನಾವು ಮಕ್ಳಿಗೆ ಈ ಥರ ಮಾಡಿ ಆವಾಗ ಆವಾಗ ವಾರಕ್ಕೊಂದು ಸಲ ಎರಡು ಸಲ ಈ ಥರ ಮಾಡಿ ಮಕ್ಳಿಗೆ ಕೊಡಿ, ತುಂಬ ಒಳ್ಳೆಯದು. ಆ ಕಾಲದಲ್ಲಿ ತುಂಬ ಹುರುಳಿಕಾಳು ಮಾಡಿ ಮಕ್ಕಳಿಗೆ ದೊಡ್ಡವರಿಂದ ತಿಂತಾಯಿದ್ರು. ಇವಾಗ ಇದು ತಿಂದರೆ ತುಂಬ ಒಳ್ಳೆಯದ್ರಿಂದ ನಾವು ಮಾಡಿ ಕೊಡೋಣ ಮಕ್ಕಳಿಗೆ ಆವಾಗವಾಗ. ದೊಡ್ಡವ್ರು ಮಾಡಿರೋದೆಲ್ಲ ನಮ್ಗೆ ಒಳ್ಳೇದಕ್ಕೆ ತಾನೆ, ಅದರಿಂದ ಇದು ಮಾಡೋಣ ನಾವು ಮನೆಯಲ್ಲಿ.
ಆರೋಗ್ಯಕರವಾದ ಹುರುಳಿಕಾಳು ಪಲ್ಯ ರೆಡಿ. ನಿಮ್ಮ ನಿಮ್ಮ ಮಕ್ಕಳಿಗೆ, ದೊಡ್ಡವರಿಂದ ಚಿಕ್ಕವ್ರವರೆಗೂ ಎಲ್ಲ ಮಕ್ಕಳಿಗೆ ತಿನ್ನಿಸ್ಬೋದು. ಇದು ಒಳ್ಳೆಯದು ತುಂಬ ಆರೋಗ್ಯಕ್ಕೆ. ನೀವು ಮಾಡಿ ಮನೆಯಲ್ಲಿ ಎಲ್ಲರಿಗೂ ಕೊಡಿ. Thank you.